ಟೂ ಒನ್ ಅಲ್ಲಿ ಬಟ್ಟೆ ತಂದಿನಿ, ಬಾ ಹಂಚ.
ಆಯ್ತು.
ಅವ್ರು ಹಂಚ್ಕೊಳ್ತಾರೆ ಬಿಡಿ.
ಹಂಚ್ಕೊತೀರಾ? ಹಂಚ್ಕೊಳ್ಳಿ. ನಿನ್ನ ಹೆಂಡ್ತಿಗೆ ಮಾತ್ರ ನಾನು ಕೊಡ್ಬೇಕು.
ಫಸ್ಟ್ ಅಜ್ಜಿ ಇಬ್ರು ತಗೊಳ್ಳ.
ಅಜ್ಜಿ ಬರಬೇಕು, ಬರಕ ನಿನ್ನ ಜೊತೆ ನಾನು ಬರ್ತೀನಿ ಅನ್ನೈತಿ.
ತಂದು ಬಾ, ನಿಂತ್ಕೋ.
ನೀನು ನೀನು
ನೀನ್ ಬಾ ಇಲ್ಲಿಗೆ.
ನೀವು ಹಾಂ.
ಎಲ್ಲವ ಅವ್ರಿಗೆ ಇಲ್ಲಿ ನಿಂತ್ಕೊ ನೀನು. ಹಂಗೆ ನಿಂತ್ಕೊ ನೀನು.
ನೀನು ಈ ಕಡೆ ಬಾಪುಟ. ಬನ್ನಿ ಮೇಡಮ್. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡಿ ಅವರ ಆಶೀರ್ವಾದ ಪಡೆಯೋದಕ್ಕೆ ಲಕ್ಷ್ಮಮ್ಮ ಅವರು ಹಾಸನಿಂದ ಅವರ ಫ್ಯಾಮಿಲಿ ಸಮೇತ ಬಂದಿದ್ದಾರೆ. ತುಂಬಾ ಸಂತೋಷ ಆಗುತ್ತೆ. ಬನ್ನಿ ಅವ್ರ ಹತ್ರ ಕೇಳೋಣ, ನಮ್ಮ ಆಶ್ರಮ ಎಷ್ಟು ವರ್ಷದಿಂದ ನೋಡ್ತಾ ಇದ್ದಾರೆ, ಹೇಗಿದೆ ನಮ್ಮ ಆಶ್ರಮ ಅಂತ. ಅಮ್ಮ ನಮಸ್ತೆ, ಹೇಗಿದೆ ನಮ್ಮ ಆಶ್ರಮ?
ನಮಸ್ತೆ. ನನಗೆ ತುಂಬ ಹಿಡಿಸ್ತು ಕಣಪ್ಪ, ಚೆನ್ನಾಗಿದೆ ಆಶ್ರಮ.
ಹಾ,
ನಾನು ನಿನ್ನ ನೋಡಿ ಅಂತೂ ತುಂಬ ದುಃಖ ಪಟ್ಟಿದ್ದೀನಿ, ಒಬ್ಬಳೇ ಕುತ್ಕೊ ಹತ್ತಿದ್ದೀನಿ.
ಜೋರ ಮಾತಾಡುವ.
ಇಂಥ ಸೋತಾರನ್ನ ಮಕ್ಕಳು ಕೂಡ ಸಾಕಲ್ಲ, ನೀನು ಅವರೆಲ್ಲ ಸೇವೆ ಮಾಡ್ತಾ ಇದೀಯ. ನನಗೆ ಅಷ್ಟು ಆಸೆ ಇದೆ.
thanks
ದೇವ್ರು ನಿನ್ನ ಮಕ್ಕಳನ್ನ ನಿನ್ನ ಚೆನ್ನಾಗಿ ಇಟ್ಟಿರಲಿ ಅಂತ ಬೇಡ್ತೀನಿ.
thanks ಅಮ್ಮ, thanks thanks ಅಮ್ಮ. ಹಾಗೆ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆರೋಗ್ಯಕ್ಕಾಗಿರ್ಬೋದು ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ತಂದುಕೊಟ್ಟಿದ್ದಾರೆ. ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಕೊಡ್ಲಿ. ಜೊತೆಗೆ ಇಲ್ಲಿಗೆ ಸಹಾಯ ಕೂಡ ಮಾಡ್ತಾ ಇದ್ದಾರೆ. ಬರೋಬ್ಬರಿ ಇಪ್ಪತ್ತೈದು ಸಾವಿರ ರೂಪಾಯಿಯನ್ನ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳಿಗಾಗಿ ಕೊಟ್ಟಿದ್ದಾರೆ.
ಕೈಲಾಗಿದ್ದು
ದೇವರು ಒಳ್ಳೇದ್ ಮಾಡ್ಲಿ. ನೀವು ಏನ್ ಕೊಡ್ತಾ ಇದ್ದೀರಾ ಇದಕ್ಕೆಲ್ಲ ಒಂದು ಆ ಒಳ್ಳೆಯ ಅಂದ್ರೆ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್.
ಚೆನ್ನಾಗಿ ಇನ್ನೂ ಮುಂದೆ ಬದುಕಬೇಕು.
ಹ್ಮ್ ಹೌದು ಹೌದು.
ಯಾವ ತಾಯಿ ಎತ್ತಿದ್ಲೋ ಆ ತಾಯಿ ನಮ್ಮವ್ವ ಚೆನ್ನಾಗಿಟ್ಟಿರ್ಲಿ ದೇವ್ರ ಆಶೀರ್ವಾದ.
ಹ್ಮ್ ಹ್ಮ್ Thank you. ಪ್ರತಿಯೊಬ್ರು ಕೊಡಂತ ಒಂದೊಂದು ರೂಪಾಯಿ ದುಡ್ಡುಗೂ ತುಂಬಾನೇ ಆ ಬೆಲೆ ಇದೆ. ಜೊತೆಗೆ ಅವರ ಒಂದು ಬೆವರಿನ ಹನಿ ನಮ್ಗೆ ಇಷ್ಟು ದುಡ್ಡನ್ನ ತಂದು ಕೊಡ್ತಾ ಇದ್ದೀರಾ. ಅದನ್ನ ಒಂದು ಒಳ್ಳೆ ಕೆಲ್ಸಕ್ಕೆ ಯೂಸ್ ಮಾಡ್ತೀನಿ. ಆದಷ್ಟು ಬೇಗ, ಜಾಸ್ತಿ ದಿನ ಏನಿಲ್ಲ, ಆದಷ್ಟು ಬೇಗ ನಿಮ್ ಮುಂದೆ ಒಂದು ಅದ್ಭುತವಾದಂತ ವಿಷಯದ ಬಗ್ಗೆ ಮುಂದೆ ಬರ್ತೀನಿ.
ಬರ್ತೀನಿ ನಾನು, ಪ್ರೀತಿ ಆದರೂ ವರ್ಷಕ್ಕೊಂದ್ಸತಿ ಎಲ್ಲಾರು ಬಂದು ನೋಡ್ಕೊ ಬಂದು ಹೋಗ್ತೀನಿ.
thank you thank you. ಹೇಗಿದೆ ನಮ್ಮ ಆಶ್ರಮ?
ಹಾಂ, ತುಂಬ ಖುಷಿ ಆಯಿತು ನೋಡಿ. ಇಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡ್ತಾ ಇದ್ದೀರಾ, ಎಲ್ಲ ಖುಷಿ ಆಯಿತು. ಎಷ್ಟೊಂದು ಜನ ಓಲ್ಡ್ ಓಲ್ಡ್ ಮೆಂಬರ್ಸ್ ಇದ್ದಾರೆ. ಸೊ ಎಷ್ಟೊಂದು ಜನ ಬೀದಿಲಿ ಬಿಟ್ಟಿರ್ತಾರೆ, ಬಟ್ ನೀವೆಲ್ಲರೂ ಸಾಕ್ತಾ ಇದ್ದೀರಾ. ನೀವು ಅಷ್ಟೇ, keep up the good work.
Thank you thank you.
Thanks.
ಪ್ರತಿಯೊಬ್ಬರು ವಿಡಿಯೋ ಶೇರ್ ಮಾಡಿ, ನಿಮ್ಮ ಕೈಲಾದಂಥ ಸಹಾಯ ಸಪೋರ್ಟ್ ಅನ್ನ ಮಾಡಿ. ಜನಸ್ನೇಹಿ ಅಂದ್ರೆ ಒಂದು ನಂಬಿಕೆ, ಆ ನಂಬಿಕೆನ ಉಳಿಸ್ಕೊಳ್ಳೋದೇ ನಮ್ಮ ಗುರಿ. ಖಂಡಿತವಾಗ್ಲೂ ಕೊಡುವಂತ ಪ್ರತಿಯೊಂದು ರೂಪಾಯಿ ಕೂಡ ಒಂದು ಒಳ್ಳೆ ಕೆಲಸಕ್ಕೆ ಯೂಸ್ ಆಗುತ್ತೆ. ಅದು ಹೇಗೆ ಏನು ಅಂತ ಮುಂದಿನ ದಿನಗಳು ಗೊತ್ತಾಗುತ್ತೆ. ನಮಸ್ಕಾರ, thank you.
ನೀನು ಮಾ ನೀನು ತೆಗಿಯಪ್ಪ ಅದನ್ನ, ತೆಗಿಯ ನೀನು ನಂದ ಕಳಿಸ್ತಾರೆ ಕಳಿಸ್ತಾರೆ,
ಕಳಿಸ್ತಾರಂತೆ. ನಾನು ಕಳಿಸ್ತೀನಿ, ಫೋಟೋ ಅಂತ ತೆಗಿಯಪ್ಪ,
ತೆಗಿಯಪ್ಪ.
ಕೊಡಿ, ಅವ್ರ ಕೈ ತಕೊಡ್ತಾರೆ. ಹ್ಮ್
ರಾತ್ರಿ ಬೆಳಗ್ಗೆ ಬರೀ ನೋಡೋದೆ ನೋಡೋದೆ ನೋಡೋದೆ, ಆಮೇಲೆ ನನಗೆ ತೋರ್ಸೋದು.
ಹ್ಞೂ, ಅದೇನಾಯಿತು ಗೊತ್ತಿಲ್ಲ, ಚುಚ್ಚಿಡ್ದೆ. ಒಂದು ದಿವಸ ಅನ್ನ ತಿನ್ನಿಸ್ತಾ ಇದ್ಲು, ಗುಲ್ಪಟ್ಟು ಮಾಡ್ತಾಯಿದ್ಲು. ಇವತ್ತು ಲೌಡಿರು ಮುಟ್ಟೋದಿಲ್ಲ, ಯಾರನ್ನೂ ಮುಟ್ಟಲ್ಲ, ವಾಸನೆ ಅಂತಾರೆ. ಅಷ್ಟು ಸೇವೆ ಇದು ಮಾಡ್ತೈತೆ ನೋಡು ಮಕ್ಕಳು. ನಿಮ್ಮ ತಂದೆ ತಾಯಿ ಪುಣ್ಯ ಕಣಪ್ಪ, ಇವ್ರು ಚೆನ್ನಾಗಿಟ್ಟಿರಲಿ ಅಷ್ಟೇ, ಮುಂದೆ ಬರಲಿ ಅಷ್ಟೇ.
ಮಾಡ್ಬೇಕು, ದೇವ್ರ ಅದು ಆ ಫಲ ಅವ್ರಿಗೆ ಕೊಟ್ಟವ್ರೆ.
Thanks ಎಲ್ಲ ನಿಮ್ಮಂಥ ತಾಯಿ ಅಂದ್ರೆ ಆಶ್ರಮ.
ಹ್ಞೂ ಹ್ಞೂ, ಇರಲಿ ಇರಲಿ, ಒಳ್ಳೆ ಒಳ್ಳೆ.
ಹ್ಞೂ ಕಣವ್ವ.
Thanks thanks ಬನ್ನಿ.
ಹ್ಞೂ.
ಏ ಕೊಡೆ ತಬರ್ಕ ಕೊಡು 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 ತೆಗಿಯಪ್ಪ. ನನ್ನ ಮಗಳಿದ್ದಂಗೆ ಅವಳ ಸೇವೆ ನೋಡಿ ನಂಗೆ ಸಂತೋಷ ಆಯಿತು, ಕೊಡ್ತೇನೆ.
Thanks, thanks.
ಆಯ್ತು ಹ್ಞೂ ಅಲ್ಲಿ ನೋಡು, ಆ ಪಿಳ್ಳೆ ಮರಿ ಹ್ಞೂ, ಅಲ್ಲೊಬ್ಬ ಅವ್ನು ನೋಡಲ್ಲ.
ಹಾಂ, ಪಿಳ್ಳೆ ಮರಿ ಅದು ಸಣ್ಣದು.
ಸರಿ ಆಯ್ತಾ?
ನೋಡಿ,
ಚೆಕ್ ತಗೊಂಡು ಚೆಕ್ ಕೊಟ್ಟೆ.
ಹಾಂ, ಒಳಗೆ ಹಾಕು.
ಮಧ್ಯಾಹ್ನಕ್ಕೆ ಮುದ್ದೆ ರೆಡಿ ಆಗ್ತೀವಿ.
ಅದೇ ನೋಡಿ, ಮುದ್ದೆ ಮಾಡ್ತಾ ಇದಾರೆ.
ಬನ್ನಿ.
ಮುದ್ದೆ ಮುದ್ದೆ ಮಾಡ್ತಾರೆ ಮಧ್ಯಾಹ್ನಕ್ಕೆ.
ಮುದ್ದೆ ಮಾಡ್ತಾರೆ ಮಧ್ಯಾಹ್ನ.
ಮುದ್ದೆ ಮಾಡ್ತಾರೆ.
ಹಾಂ, ಅಡುಗೆ ಮನೆ.
ಇದು ಅಡುಗೆ ಮನೆನಾ?
ಹ್ಞೂ
ಮುದ್ದೆನೂ ಮಾಡ್ಬೇಕಾ?
ಹೌದಮ್ಮ, ಇದೇ ವಯಸ್ಸಾದಂಥವ್ರು ಇದೇ ಕೇಳೋದು ನಮಗೆ.
ಕೆಲವ್ರಿಗೆ ಇದೇ ಇಷ್ಟು. ಆ
ಅನ್ನಕ್ಕಿಂತ ಮುದ್ದೆ ಕೊಡಿ ಎರಡು ಟೈಮು.
ಹ್ಞೂ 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 ಇವ್ರು ನಿಮ್ಮ ಸಂಬಂಧ ಇಲ್ಲೇ ಇರೋದು ಹೆಲ್ಪು ಹ್ಞೂ ಮಾಡ್ತಾರೆ ಅವರು.
ಇಲ್ಲಿರೋರು ಅಂತಮ್ಮ, ಅವರು ಸೇವೆ ಸಲ್ಲಿಸ್ತಿರ್ತಾರೆ.
ಹ್ಞೂ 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 ಮಾಡ್ತಾರೆ ಮಾಡ್ತಾರೆ.
ದೇವ್ರ ಮಕ್ಕಳು ಸೇರಿ ಮಾಡ್ತಾರಮ್ಮ ಎಲ್ಲ.
ನೀರು ಕುಡಿಯೋ ಗ್ಲಾಸ್ ತಗೊಂಡು.
ಹ್ಞೂ ಏನವ
ಈಗ
ಯಾರು? ಹ್ಞೂ ಬನ್ನಿ.
ಅವ್ರ ಅಮ್ಮ ಅಮ್ಮ ಯೋಗೇಶ್ವರಮ್ಮ.
ಓ ಅಮ್ಮ ಅಂತೆ ಅವರಮ್ಮ.
ಅವ್ರ ಅಮ್ಮನ? ಅಮ್ಮ ಒಳ್ಳೆ ಮಗನ ಎತ್ತಿದೀಯಮ್ಮ.
ಹಾಂ, ಚೆನ್ನಾಗಿ. ಹ್ಞೂ, ದೇವ್ರ ಮಗ,
ಇಂಥ ಮಗ ನಿಜವಾಗ್ಲೂ ದೇವ್ರ ಮಗನೇ ಕಣಮ್ಮ.
ದೇವ್ರ ಮಗ.
ನಿನ್ನ
ಕುಡಿ, ನೀರು ಕುಡಿಬೇಕಂತ.
ಹ್ಞೂ ಆ ಕಡೆಗೆ ಹೋಗೋಣ ಬನ್ನಿ.
ಯಪ್ಪೋ.
ಹಲೋ,
ಅವರಿಗೆ ಇದಾಗಬಾರ್ದಲ್ಲ, ನನ್ನ ಮಕ್ಕಳು
ಇದು ಲೇಡೀಸು ಲೇಡೀಸು ಜೆಂಟ್ಸು ವಯಸ್ಸಾದವರು.
ಎರಡು ಹಣ್ಣು ಅಂತ ಹಾಕಿರ
ಇಲ್ಲ ಇಲ್ಲ, ಅವರು ವಯಸ್ಸಾದವರು.
ವಯಸ್ಸಾದಂಥವ್ರು ಮಾತ್ರ ಅಮ್ಮ ಇಲ್ಲಿ. ಹ್ಞೂ ಇಲ್ಲಿ ಇಂಥವ್ರು ಇಲ್ಲ ಅನ್ನಂಗೆ ಹೇಳಂಗೆ ಇಲ್ಲಮ್ಮ.
ಹೇಳಂಗಿಲ್ಲ ಅಲ್ವಾ?
ಟಿ ಬಿ ಕಾಯಿಲೆಯಿಂದ, ಎಚ್ I V ಪೇಷಂಟಿಂದ, ಬಿ ಪಿ, ಶುಗರು, ಗ್ಯಾಂಗ್ರೀನು ಎಲ್ಲ ಕಂಪ್ಲೀಟ್ ರೋಡಲ್ಲಿ ಬಿದ್ದಿರುವಂಥವ್ರು ದೇವ್ರ ಮಕ್ಕಳು.
ಹ್ಞೂ ಅಯ್ಯೋ, ಹೆಂಗೆ ಸಾಕ್ತೀಯವ್ವ? ಹ್ಞೂ, ಎಲ್ಲ ಕಡೆಗೂ ಒಂದೊಂದು ಟಿ ವಿ.
ಹೌದಮ್ಮ, ನಾವು ಯಾವತ್ತೂ ಆಶ್ರಮ ಅಂತ ಫೀಲ್ ಮಾಡಿಲ್ಲ, ಮನೆ ಅಂತ ಇರ್ತಾರೆ.
ಹ್ಞೂ, ಬೇಜಾರಾಗಬಾರ್ದಲ್ವ?
ಅವ್ರಿಗೂ ಏನು ಬೇಜಾರಾಗಬಾರ್ದು ಅಂತ ಟಿ ವಿ ಬರುತ್ತೆ.
ಹ್ಞೂ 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 ಎಲ್ಲರಿಗೂ ಒಂದೊಂದು ಟಿ ವಿ, ಒಂದೊಂದು ಹಾಲಿನ. ಹ್ಞೂ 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 ಈ ಕಡೆ ಹೋಗ್ತೀವಿ, ಇಲ್ಲೇ ಐತದೆ ಅದು.
ಬನ್ನಿ ಬನ್ನಿ
ಇಲ್ಲೂ ಒಂದು ಸ್ವಲ್ಪ
ಡೋರ್ ಕ್ಲೋಸ್ ಮಾಡಿ ಮಮ್ಮಿ.
ಅಲ್ಲಿ ನೋಡೋಣ.
ಅಲ್ಲಿ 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 ಅಣ್ಣ, ಇಲ್ಲಿ ಮೇಲ್ ಮಲ್ಕೊಳ್ಳಿ, ಮೇಲೆ ನಿಧಾನ ನಿಧಾನ ನಿಧಾನ.
ಬನ್ನಿ.
ಮೇಲ್ ಮಲ್ಕೊಳ್ಳಿ ಅಣ್ಣ. ಎಲ್ಲ ಕಂಪ್ಲೀಟ್ ಲೇಡೀಸ್ ಹ್ಞೂ ಹ್ಞೂ
ಲೇಡೀಸ್ ಅಲ್ಲ? ಹ್ಞೂ ದಿಂಡಾಗಿದ್ದರೆ ಕೆಲಸ ಮಾಡ್ತೀವಿ ಸೊಸೆ.
ಹ್ಞೂ ಎಲ್ಲರೂ ಆ್ಯಕ್ಟಿವ್ ಪರ್ಸನ್ಸ್ ಇಲ್ಲಮ್ಮ ಇಲ್ಲಿ.
ಹಿಂಡಾಗಿದ್ದರೆ ಹ್ಞೂ ಇಲ್ಲ.
ಹ್ಞೂ ಬಾರಪ್ಪ, ಇನ್ನೇನು ಬೇಡ.
ಬನ್ನಿ.
ಹಾಂ,
ತಂದೆ ತಾಯಿನೇ ಬೇಡ ಅಂತ ಬಿಟ್ಟವ್ರು ಕಂಪ್ಲೀಟ್ ಹ್ಯಾಂಡಿಕ್ಯಾಪ್.
ಮಗನ ಬಿಟ್ಟು ಹೋಯ್ತಾರ. ಹಾಂ ಹಾಂ. ನಮಸ್ತೆ.
ನಿಮ್ಗೆ ಯಾರಿಗಾದ್ರು
ನಾನು.